ಈಗಾಗಲೇ ಸಾಕಷ್ಟು ತಾಲೂಕುಗಳಿಂದ ಎಲ್ಲ ಮಾದಿಗ ಬಂಧುಗಳು ಈ ಒಂದು ಹೋರಾಟದಲ್ಲಿ.
ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕು, ಬೇಕೇ ಬೇಕು.
ಎಲ್ಲ ನಾಯಕರು ಒಂದ್ ಸ್ವಲ್ಪ ಮಾತಾಡೋರು.
ಒಳ ಮೀಸಲಾತಿ ಜಾರಿ ಮಾಡಿದ ರಾಜ್ಯ ಸರ್ಕಾರ ಜಾರಿ ಮಾಡಿ, ಜಾರಿ ಮಾಡಿ, ಮೀಸಲಾತಿ ಜಾರಿ ಮಾಡಿ.
ಮಾಧ್ಯಮದ ಎಲ್ಲ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಆಫೀಸ ಕಚೇರಿ ಮುಂಭಾಗದಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು ಮತ್ತು ಬೆಳಗಾವಿ ಜಿಲ್ಲೆಯ ಎಲ್ಲ ಸಂಘಟನೆಯ ಎಲ್ಲ ಹೋರಾಟಗಾರರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿ ಬೆಳಗಾವಿ ಅಖಂಡ ಜಿಲ್ಲೆಯಿಂದ ನಮ್ಮ ಮಾದಿಗ ಕುಲಬಾಂಧವರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದರು. ಯಾಕೆ ಆಗಮಿಸಿದಾರ ಅಂತಂದ್ರ, ಮೂವತ್ತು ನಲ್ವತ್ತು ವರ್ಷ ಈಗ ನಮ್ಮ ಹಿರಿಯರೆಲ್ಲ ಒಳ ಮೀಸಲಾತಿ ಸಲುವಾಗಿ ಹೋರಾಟವನ್ನ ಮಾಡಿ ಈಗಾಗಲೇ ಕೆಲವು ನಮ್ಮ ಹಿರಿಯರು ಸತ್ತು ಹೋಗಿದ್ದಾರೆ. ಅದರ ಫಲವಾಗಿ ಈಗಾಗಲೇ ಒಂದು ವರ್ಷ ಹಿಂದ ಸುಪ್ರೀಂ ಕೋರ್ಟ್ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಒಳ ಮೀಸಲಾತಿ ಜಾರಿ ಮಾಡುವ ಹಕ್ಕನ್ನ ರಾಜ್ಯ ಸರ್ಕಾರಗಳಿಗೆ ಇರುತ್ತದೆ, ಅದನ್ನ ನೀವು ತಕ್ಷಣ ಜಾರಿ ಮಾಡ್ಬೇಕನ್ನುವಂತ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದನ್ನ ಒಂದು ವರ್ಷ ಆದರೂ ಇನ್ನೂ ಜಾರಿಗೆ ತಂದಿಲ್ಲ. ಇಲ್ಲೇ ಪಕ್ಕದ ತೆಲಂಗಾಣ, ಹರಿಯಾಣ, ರಾಜಸ್ಥಾನ, ತಮಿಳುನಾಡು ರಾಜ್ಯಗಳು, ಆಂಧ್ರ ಈಗಾಗಲೇ ಅವನ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದ್ದಾರೆ. ನಮ್ಮ ಸರ್ಕಾರದವರು ಮೀನಾಮೇಷ ಎನ್ಕೋತ ಯಾರ್ದೋ ಒತ್ತಡಕ್ಕೆ ಮಣಿದು ನಮಗ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಅದಕ್ಕ ನಾ ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಏನಂತಂದ್ರ, ನಾಳೆ ಆಗಸ್ಟ್ ಹದಿನೈದರೊಳಗ ನಮ್ಮ ನಮಗೆ ಕೊಡಬೇಕಾದಂತ ನ್ಯಾಯವನ್ನ ಒಳ ಮೀಸಲಾತಿ ಜಾರಿಗೆ ಮಾಡದೇ ಇದ್ರೆ ಹದಿನಾರನೇ ತಾರೀಕಿನಿಂದ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಹಮ್ಮಿಕೊಳ್ಳ ಇದ್ದೆ ಹಮ್ಮಿಕೊಳ್ಳವರಿದ್ದೇವು. ಅದಕ್ಕೆ ಈ ನಮ್ಮ ಮಾದಿಗ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸಿದರು. ಜಾತ್ಯತೀತ, ಪಕ್ಷಾತೀತ ಎಲ್ಲರೂ ಭಾಗವಹಿಸಿದ್ದಾರೆ. ಮಾದಿಗ ಸಮಾಜದ ಎಲ್ಲ ಪಕ್ಷದ ಮುಖಂಡರು ಮತ್ತು ಎಲ್ಲ ಸಂಘಟನೆಯ ಮುಖಂಡರು ಎಲ್ಲರೂ ಭಾಗವಹಿಸಿದರು. ಅದಕ್ಕ ಈ ಸರ್ಕಾರಕ್ಕ ನಾವು ಒತ್ತಾಯ ಮಾಡೋದು ಏನಂತಂದ್ರ, ಇದನ್ನ ತಕ್ಷಣ ಹದಿನೈದರ ಆಗಸ್ಟ್ ಹದಿನೈದರ ಒಳಗನ ನಮ್ಮ ನಮಗ್ ಕೊಡ್ಬೇಕಾದಂತ ನ್ಯಾಯವನ್ನ, ಒಳ ಮೀಸಲಾತಿಯನ್ನ ತಕ್ಷಣ ಜಾರಿಗೆ ಮಾಡ್ಬೇಕು. ಇದೇನ ನಮ್ಗೆ ಒಬ್ಬರಿಗೆ ಸಿಗ್ತಕ್ಕದ್ದಲ್ಲ, ಎಲ್ಲಾ ಸ ಒಂದ್ ನೂರ ಒಂದು ಜಾತಿ ದಲಿತರೊಳಗೆ ಏನ್ ಬರ್ತಕ್ಕಂತ ನೂರ ಒಂದು ಜಾತಿ ಅದಾರಲ್ಲ, ಎಲ್ಲರಿಗೂ ಕೂಡ ಸಮಾನವಾಗಿ ಅವ್ರ ಜಾತಿ, ಅವ್ರ ಸ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಳ ಮೀಸಲಾತಿ ಜಾರಿ ಆಗ್ಬೇಕು. ಅದಕ್ಕೆ ಎಲ್ಲರಿಗೂ ನ್ಯಾಯ ಸಿಗ್ತೈತಿ, ನಮಗಷ್ಟ ಅಲ್ಲ. ಅದಕ್ಕೆ ನಮಗ ಯಾಕಂದ್ರೆ ನಮ್ದು ಮೂವತ್ ನಲ್ವತ್ತು ವರ್ಷ ನಮ್ ಹಿರಿಯರೆಲ್ಲಾರು ಹೋರಾಟ ಮಾಡಿ ಮಾಡಿ ಸತ್ತು ಹೋಗಿದಾರ. ಅದಕ್ಕೆ ನಮಗ್ ಹೊಟ್ಟೆ ಹಸದೈತಿ. ಈಗ ನೂರ ಒಂದ್ ಜಾತ್ಯಾಗ ನಮಗ್ ಹೊಟ್ಟೆ ಹಸದೈತಿ ಮಾದಿಗರಿಗೆ. ಅದಕ್ಕೆ ನಾವೆಲ್ಲರೂ ಹೋರಾಟ ಮಾಡಾಕತ್ತೇವು. ಉಳ್ಕಿದ ಜಾತಿ ಅವ್ರಿಗೆ ಕೂಡ್ರಿ ಬೇಕಾರೆ ಬಿಡ್ರಿ, ನಮ್ಮದೇನ್ ಅದಕ್ಕೆ ತಕರಾರಿಲ್ಲ. ಅವ್ರಿಗೆ ಕೊಟ್ಟರು ಸಂತೋಷ, ಕುಡಿದ್ರು ಸಂತೋಷ. ನಮಗ್ ಬೇಕಾರ ಹೊಟ್ಟೆ ಹಸದೈತಿ, ನಮಗ್ ಒಳ ಮೀಸಲಾತಿ ಬೇಕು, ತಕ್ಷಣ ಜಾರಿ ಮಾಡ್ಬೇಕು. ಜಾರಿ ಮಾಡದೆ ಹೋದ್ರ ನಾವು ಆಗಸ್ಟ್ ಹದಿನಾರನೇ ತಾರೀಕಿನಿಂದ ರಾಜ್ಯಾದ್ಯಂತ ಬೀದಿಗಿಳಿದ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಈ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮುಖಾಂತರ ಈ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಡಿ ಕೆ ಸುಮಾ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಮಹದೇವಪ್ಪ ಸಾಹೇಬರಾಗ್ಲಿ, ಖರ್ಗೆ ಸಾಹೇಬರಾಗ್ಲಿ, ಪರಮೇಶ್ವರ್ ಸಾಹೇಬರಾಗ್ಲಿ ಮತ್ತು ಕೆ ಎಚ್ ಮುನಿಯಪ್ಪ ಅವರಾಗ್ಲಿ ಮತ್ತು ತಿಮ್ಮಾಪುರ ಸಾಹೇಬರಾಗ್ಲಿ, ಇವರು ಎಲ್ಲರೂ ಮಂತ್ರಿ ಅದಾರ ದಲಿತದವ್ರು.
ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನಮಗೆ ಸಿಗಬೇಕಾದಂಥ ಹಕ್ಕು ನಮಗೆ ಸಿಗಬೇಕಾಗಿತ್ತು. ಸುಪ್ರೀಂ ಕೋರ್ಟ್ ಆದೇಶ ಆಯ್ತು ಆಂಧ್ರ ಪ್ರದೇಶದಲ್ಲಿ ಮತ್ತು ಇನ್ನುಳಿದ ಹರಿಯಾಣದಲ್ಲಿ ನಮ್ಮ ಜನರಿಗೆ ಅಲ್ಲಿ ನ್ಯಾಯ ಸಿಕ್ಕಿತ್ತು. ಕರ್ನಾಟಕದಲ್ಲಿ ಕಾಂತರಾಜ್ ವರದಿ ಮತ್ತು ಎ ಜಿ ನಾಗಮೋಹನ್ ದಾಸ್ ಅವರ ಒಂದು ವರದಿಯನ್ನ ಆವರಿಸಿಕೊಂಡು ಆದಷ್ಟು ಬೇಗನೆ ನಾವು ಆ ಜಾತಿ ಜನಗಣತಿಯನ್ನು ಮುಗಿಸಿ ನಿಮಗೆ ನ್ಯಾಯ ಕೊಡ್ತೀವಿ ಅಂತೇಳಿ ಕಳೆದ ಬಾರಿ ನಮಗೆ ಹೇಳಿದ್ರು. ಕಳೆದ ಬಾರಿ ಬೆಳಗಾವಿಯ ಒಂದು ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಕನಿಷ್ಠ ನಾವೇನಿದ್ರು ಇಪ್ಪತ್ತೈದು ಸಾವಿರ ಜನ ಸೇರ್ಪಟ್ಟು ಸರ್ಕಾರಕ್ಕೆ ಒತ್ತಾಯ ಕೂಡ ಮಾಡಿದ್ವಿ. ಅವತ್ತು ಕೂಡ ನಾವು ಪಕ್ಷಾತೀತವಾದಂತ ಒಂದು ಒತ್ತಾಯನ ಕೂಡ ಮಾಡಿದ್ವಿ. ಆದ್ರೆ ಇವತ್ತು ಏನೋ ಇಲ್ಲ, ಸರ್ಕಾರ ಎಲ್ಲೋ ಒಳಗಡೆ ಒಂದು ಒಂದು ಸಂದೇಶ ಕಳಿಸ್ಯದ ಏನಂತೇಳಿ ನಾವು ಹದಿನೈದು ತಾರೀಕು ಒಳಗಡೆ ಆಗಸ್ಟ್ದಲ್ಲಿ ನಾವು ನಿಮ್ಮ ಒಂದು ಮೀಸಲಾತಿಯನ್ನ ಜಾರಿ ಮಾಡ್ತೇವೆ ಅಂತ ಹೇಳೈತಿ. ಆದ್ರ ನಾನು ಮ- ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕರ್ನಾಟಕ ರಾಜ್ಯದಂತ ಇರುವಂತ ಎರಡ್ನೂರ ಇಪ್ಪತ್ನಾಲ್ಕು ಸಚಿವರ ಗಮನಕ್ಕೆ ಈಗಾಗಲೇ ನಾವು ತಗೊಂಡ್ಬಂದಿದ್ದೇವೆ. ಕಳೆದ ಬಾರಿ ತಮಟೆ ಚಳವಳಿಗಳನ್ನು ಮಾಡಿದ್ದೇವೆ, ಬಹಳಷ್ಟು ಹೋರಾಟಗಳನ್ನು ಮಾಡುವಾಗ ಅವ್ರ ಗಮನ ಸೆಳೆದಿದ್ದೇವೆ. ಈ ಬಾರಿ ನಾವು ಹೇಳ್ತೇವೆ, ನಾಳೆ ನಡೆಯುವ ಮಳೆಗಾಲ ಒಂದು ಏನು ಅಧಿವೇಶನ ಐತಿ, ಆ ಅಧಿವೇಶನದಲ್ಲಿ ನಮಗೆ ನಮ್ಮ ಹಕ್ಕು, ನಮ್ಮ ನ್ಯಾಯ, ನಮಗೆ ಸಮಬಾಳು ಸಾಮಾಜಿಕ ನ್ಯಾಯನ ಕೊಡಬೇಕು. ಇದು ತಾವು ಬಸವಣ್ಣವರ ಒಂದು ಏನು ತಾವು ಬೆಳಗಾವಿಯಲ್ಲಿ ಒಂದು ಬಸವಣ್ಣವರ ಒಂದು ಅನುಭವ ಮಂಟಪ ಒಂದು ಛಾಯಾಚಿತ್ರ ಏನು ಕೊಟ್ಟಿರಲ್ಲ, ಆ ಅನುಭವ ಮಂಟಪದಲ್ಲಿ ಏನ್ ಹೇಳದಂದ್ರ ಮಾದಿಗರಿಗೆ ತಾವು ಎಲ್ಲೋ ಒಂದು ಕಡೆ ಕಡೆಗಣಿಸಿದಾರ ಅಂತ ಅನ್ನೋದು ನಮಗೇನು ಕೊರಗೈತಲ್ಲ, ಆ ಕೊರಗನ್ನ ಅಳಿಸಬೇಕು. ಈ ಅಂಕಿತ ನಾಮನ ಆದಷ್ಟು ಬೇಗನೆ ತಾವು ಹಾಕಿ ಇದಕ್ಕೆ ಒಂದು ಶಕ್ತಿ ತುಂಬಬೇಕಂತ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ನಾನು ಮನವಿ ಮಾಡ್ತೇನೆ ಅಂತ ಹೇಳ್ತೇನೆ.
ರುದ್ರಪ್ಪ ಲಮಾಣಿ ಉಪ ಸಭಾಧ್ಯಕ್ಷರದಾರು. ಇವರೆಲ್ಲರೂ ಸರ್ಕಾರದೊಳಗೆ ಇರುವುದರಿಂದ ಇವರೆಲ್ಲೂ ಸರ್ಕಾರದ ಮೇಲೆ ಇವರೆಲ್ಲ ಮಂತ್ರಿಗಳು ಒತ್ತಡ ಹಾಕಿ ಮುಖ್ಯಮಂತ್ರಿ ಅವ್ರ ಕೈಯಿಂದ ಆದೇಶವನ್ನು ಹೊರಡಿಸಬೇಕು ಅನ್ನುವಂತ ಮಾತನ್ನ ನಿಮ್ಮೆಲ್ಲರಿಗೂ ಮುಖಾಂತರ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೋ.
ಈಗ ಸಿದ್ದರಾಮಯ್ಯವರು ಅಹಿಂದ ನಾಯಕರು ಅಂತಾರೆ, ದಲಿತರಿಗೆ ಸಹಾಯ ಮಾಡಿದ್ರು ಅಂತಾರೆ.
ಅದ ಐಂದ ನಾಯಕರಂತ ಹೇಳ್ಕೊತ ಹೊಂಟದಾರ ಅವ್ರು. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರ ಐಂದ ನಾಯಕರಂತ ಹೇಳಿ ಅದ್ರ ಲಾಭ ಪಡ್ಕೊಂಡ್ರು. ಆದ್ರ ನಮ್ಮ ದಲಿತರಿಗೆ ನ್ಯಾಯ ಕೊಟ್ಟಿಲ್ಲ ಅವ್ರ. ಬರೀ ಮಂತ್ರಿ ಸರ್ಕಾರದಾಗ ಮಂತ್ರಿ ಮಾಡ್ರಿ ನ್ಯಾಯ ಅಲ್ಲ, ಎಲ್ಲರದು ಹಕ್ಕು ತುಂಬಬೇಕು, ಎಲ್ಲರೂ ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಬದುಕಲಿಕ್ಕೆ ಹಕ್ಕು ಕೊಡ್ಬೇಕು. ನಾಳೆ ನಮ್ಮ ಮಕ್ಕಳಿಗೆ ನೌಕರಿ ಬೇಕು, ಶಿಕ್ಷಣಕ್ಕ ಅವಕಾಶ ಕೊಡ್ಬೇಕು, ನೌಕರಿಗೆ ಅವಕಾಶ ಕೊಡ್ಬೇಕು. ಅದ್ರ ಸಲುವಾಗಿ ನಾವು ಬೇಡಾಕತ್ತೀವಿ. ನಾವೇನ್ ಬೇರೆ ಏನ್ ಬೇಡಾಕತ್ತಿಲ್ಲ. ಅವ್ರ ಕಡೆ ಏನ ನಾವ್ ರೊಕ್ಕ ಕೇಳಾತಿಲ್ಲ. ಏನ್ ರೋಡ್ ಬಾರಾಗೈತಿ ರೋಡಿಗೆ ರೊಕ್ಕ ಕೊಡ್ರಿ ಅಂತ ಕೇಳಾಕತ್ತಿಲ್ಲ. ನಮಗ ಸಾಮಾಜಿಕ ಕೊಡ್ಬೇಕಾದಂತ ನ್ಯಾಯವನ್ನು ಕೂಡ್ಲೆ ಹೇಳಿ ಅಂದ ನಾವು ಒತ್ತಾಯ ಮಾಡಾಕತ್ತೇವು. ನೀವು ಕೂಡ ನಮ್ಮ ಪರವಾಗಿ, ನಮ್ಮ ಮಾದಿಗರ ಎಲ್ಲರ ಪರವಾಗಿ ನೀವು ಧ್ವನಿ ಎತ್ತಬೇಕು. ಇದನ್ನ ಮುಖ್ಯಮಂತ್ರಿ ಅವ್ರಿಗೆ ಕಳಿಸಿ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ಕೂಡ ನಾ ಕಳಕಳಿ ವಿನಂತಿ ಮಾಡ್ಕೋತನು. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಾದಿಗ.